ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟು TET ಬರುವ ಏನು ಡಿಸೆಂಬರಲ್ಲಿ TET ಪರೀಕ್ಷೆ ನಡೀತಾ ಇದೆ, ಅದಕ್ಕೆ ಬಹಳನೇ ಹೆಲ್ಪ್ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಒಬ್ಬ ಶಿಕ್ಷಕರು 5 ವರ್ಷದ ವಿದ್ಯಾರ್ಥಿಗಳಿಗೆ ಕಲಿಯಲು ಅವಕಾಶ ನೀಡಲು ನಟಿಸುವ ಆಟದ ಮೂಲೆಯನ್ನ ಅಂದರೆ ಪ್ರಿಟೆಂಡ್ ಪ್ಲೇ ಕಾರ್ನರ್ ಅನ್ನ ರಚನೆ ಮಾಡ್ತಾರೆ. ಸೊ ಈ ಒಂದು ಕ್ರಮ ಯಾವ ಅಭಿವೃದ್ಧಿ ಸಿದ್ಧಾಂತಕ್ಕೆ ಅನುಗುಣವಾಗಿದೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಕೋಲನ್ಬರ್ಗ್ ರವರ ನೈತಿಕ ಬೆಳವಣಿಗೆ ಸಿದ್ಧಾಂತ, ಸೆಫೆಲೋ ಕಾಡಲ್ ತತ್ವ, ಪಿಯಾಜೆ ಅವರ ಪೂರ್ವ ಕಾರ್ಯಾಚರಣೆಯ ಹಂತದಲ್ಲಿನ ಸಾಂಕೇತಿಕ ಕಾರ್ಯ ಮತ್ತು ಪಾವ್ಲೋವ್ ರವರ ಶಾಸ್ತ್ರೀಯ ಕಂಡೀಷನಿಂಗ್ ಅಂತ ಹೇಳಿ. ಸೊ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾದ ಆನ್ಸರು? ಎಸ್, ಆಪ್ಷನ್ 3 ಪಿಯಾಜೆ ಅವರ ಪೂರ್ವ ಕಾರ್ಯಾಚರಣೆಯ ಹಂತದಲ್ಲಿನ ಸಾಂಕೇತಿಕ ಕಾರ್ಯ ಅನ್ನೋದು ಆನ್ಸರ್ ಆಗುತ್ತೆ. ಸೊ 5 ವರ್ಷದ ಮಗು ಏನಿದೆ ಪೂರ್ವ ಕಾರ್ಯಾಚರಣೆಯ ಹಂತದಲ್ಲಿ ಇರುತ್ತೆ. ಸೊ ಈ ಒಂದು ಹಂತದ ಪ್ರಮುಖ ಲಕ್ಷಣ ಅಂತ ಹೇಳಿದ್ರೆ ಸಾಂಕೇತಿಕ ಕಾರ್ಯದ ಒಂದು ಹೊರಹೊಮ್ಮುವಿಕೆ, ಅಂದರೆ ಸಿಂಬಾಲಿಕ್ ಫಂಕ್ಷನ್. ಫಾರ್ ಎಕ್ಸಾಂಪಲ್, ವಸ್ತುಗಳ ಬದಲಿಗೆ ಚಿಂತನೆಯನ್ನ ಅಥವಾ ಸಂಕೇತಗಳನ್ನ ಬಳಸೋದು. ಸೊ ಈ ರೀತಿ ನಟಿಸುವಂತಹ ಆಟ ಏನಿದೆ ಪ್ರಿಟೆಂಡಿಂಗ್ ಪ್ಲೇ. ಸೊ ಈ ಒಂದು ಸಾಮರ್ಥ್ಯವನ್ನ ಬಳಸೋದಕ್ಕೆ ಮತ್ತೆ ಅಭಿವೃದ್ಧಿ ಪಡಿಸೋದಕ್ಕೆ ಒಂದು ಉತ್ತಮ ಅವಕಾಶವನ್ನ ನೀಡುತ್ತೆ. ಹಾಗಾಗಿ ಆಪ್ಷನ್ 3 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಎರಡನೇ ಪ್ರಶ್ನೆ, ಒಂದು ಮಗು ತನ್ನ ಹೊಸ ಮೋಟಾರು ಕೌಶಲ್ಯಗಳನ್ನ ಆಗಾಗ್ಗೆ ಅಭ್ಯಾಸ ಮಾಡುತ್ತೆ. ಉದಾಹರಣೆಗೆ ನಡೆಯೋದು. ಸೊ ಆ ರೀತಿ ಅವುಗಳನ್ನ ಹೆಚ್ಚು ನಿಖರ ಮತ್ತು ನಿಯಂತ್ರಿತವಾಗಿಸುತ್ತೆ. ಇದು ಯಾವ ಅಭಿವೃದ್ಧಿ ತತ್ವವನ್ನ ಪ್ರದರ್ಶಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಅಭಿವೃದ್ಧಿಯು ಅನಿಯಂತ್ರಿತವಾಗಿದೆ, ಹಾಗೆಯೇ ಬೆಳವಣಿಗೆ ಮತ್ತು ಅಭಿವೃದ್ಧಿ ಕೇವಲ ಆನುವಂಶಿಕತೆಯಿಂದ ನಿರ್ಧರಿಸಲ್ಪಡುತ್ತದೆ, ಅಭಿವೃದ್ಧಿಯು ಪರಿಣಾಮಾತ್ಮಕ ಬದಲಾವಣೆಗಳ ಮೇಲೆ ಮಾತ್ರ ಕೇಂದ್ರೀಕೃತವಾಗಿದೆ, ಅಭಿವೃದ್ಧಿಯು ಸುತ್ತು ಬಳಸುವ ಮತ್ತು ಸಂಚಿತ ಮಾದರಿಯನ್ನ ಅನುಸರಿಸುತ್ತೆ ಅಂತ. ಸೊ ಆನ್ಸರ್ ಏನಿರ್ಬೋದು ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ 4 ನೋಡಿ ಇಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದು ಸುತ್ತು ಬಳಸುವ ಸ್ಪೈರಲ್ ಅಂತ ಏನು ಹೇಳ್ತೀವಿ ಇಂಗ್ಲಿಷಲ್ಲಿ, ಮತ್ತೆ ಸಂಚಿತ ಆ ಮಾದರಿಯನ್ನ ಅನುಸರಿಸುತ್ತೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಅಭಿವೃದ್ಧಿ ಅಂತಕ್ಕಂಥದ್ದು ಸುತ್ತು ಬಳಸುವ ಮಾದರಿಯನ್ನ ಅನುಸರಿಸುತ್ತೆ. ಇದರ ಅರ್ಥ ಏನಪ್ಪಾ ಅಂದ್ರೆ ಸ್ಕಿಲ್ ಏನಿದೆ, ಕೌಶಲ್ಯಗಳು ಒಂದೇ ದಿಕ್ಕಿನಲ್ಲಿ ನೇರವಾಗಿ ಹೋಗೋದಿಲ್ಲ, ಅದರ ಬದಲಿಗೆ ಅಭ್ಯಾಸದ ಮುಖಾಂತರ ಹಿಂದಿನ ಒಂದು ಕೌಶಲ್ಯಗಳನ್ನ ಪುನರಾವರ್ತಿಸಿ ಮತ್ತೆ ಬಲಪಡಿಸಿ ಏನಾಗುತ್ತೆ, ಕ್ರಮೇಣ ಅದು ಮುಂದುವರಿತಾ ಹೋಗುತ್ತೆ. ಸೊ ಇದೇನಾಗುತ್ತೆ, ಕೌಶಲ್ಯಗಳನ್ನ ಹೆಚ್ಚು ನಿಖರ ಮತ್ತೆ ಸಂಚಿತವಾಗಿಸುತ್ತೆ ಅಂತಕ್ಕಂಥದ್ದು. ಸೊ ಆಪ್ಷನ್ 4 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮೂರನೇ ಪ್ರಶ್ನೆ, ಅನುವಂಶೀಯತೆ ಮತ್ತು ಪರಿಸರದ ಪರಸ್ಪರ ಕ್ರಿಯೆಯ ಯಾವ ಪರಿಕಲ್ಪನೆಯು ನಿಷ್ಕ್ರಿಯ ಮತ್ತು ಸಕ್ರಿಯ ಕ್ರಿಯೆಗಳೆರಡನ್ನೂ ಕೂಡ ಒಳಗೊಂಡಿದೆ ಅಂತ, ಪ್ಯಾಸಿವ್ ಮತ್ತೆ ಆಕ್ಟಿವ್ ಕ್ರಿಯೆಗಳನ್ನ ಒಳಗೊಂಡಿರೋದು ಯಾವುದು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಏನಿರ್ಬೋದು? ಎಸ್, ಆಪ್ಷನ್ 3 ನೋಡಿ ಇಲ್ಲಿ ಜೀನ್ ಪರಿಸರ ಸಂಬಂಧಗಳು ಅನ್ನೋದು ಆನ್ಸರ್ ಆಗುತ್ತೆ.
ಸೊ ಇಲ್ಲಿ ಜೀನ್ ಪರಿಸರ ಸಂಬಂಧಗಳೇನಿದಾವೆ, ಅನುವಂಶೀಯತೆ ಮತ್ತು ಪರಿಸರ, ಹೆರಿಡಿಟಿ ಮತ್ತು ಎನ್ವಿರಾನ್ಮೆಂಟ್ ಸಂವಾದವನ್ನು ವಿವರಿಸೋದಕ್ಕೆ ಬಳಸ್ತಕ್ಕಂತಹ ಒಂದು ಕಾನ್ಸೆಪ್ಟ್ ಅಂತ ಹೇಳ್ಬೋದು. ಸೊ ಇದು ಮೂರು ವಿಧಗಳನ್ನು ಒಳಗೊಂಡಿರುತ್ತೆ: ನಿಷ್ಕ್ರಿಯ, ಪ್ರೋತ್ಸಾಹಕ ಕ್ರಿಯೆ ಮತ್ತು ಸಕ್ರಿಯ. ಇದೆಲ್ಲವೂ ಕೂಡ ಏನು ಬೆಳವಣಿಗೆಯ ಮೇಲೆ ಪರಿಣಾಮವನ್ನು ಬೀರುವಂಥದ್ದು. ಸೊ ಹಾಗಾಗಿ ಆಪ್ಷನ್ 3 ಜೀನ್ ಪರಿಸರ ಸಂಬಂಧಗಳು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನಾಲ್ಕನೇ ಪ್ರಶ್ನೆ, 6 ವರ್ಷದ ಮಗು ಎಕ್ಸ್ ಮತ್ತು ವೈ ಎಂಬ ಎರಡು ವಿಭಿನ್ನ ಆಕಾರದ ಪಾತ್ರೆಗಳಲ್ಲಿ ಅದೇ ಪ್ರಮಾಣದ ನೀರನ್ನು ನೋಡಿದಾಗ ಎರಡರಲ್ಲೂ ಕೂಡ ನೀರು ಒಂದೇ ಆಗಿರುತ್ತೆ ಎಂದು ಹೇಳುತ್ತೆ. ಮಗು ಯಾವ ಅರಿವಿನ ಸಾಮರ್ಥ್ಯವನ್ನ ಸಾಧಿಸಿದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಈ ಒಂದು ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ: ಅಹಂ ಕೇಂದ್ರಿತ ಚಿಂತನೆ, ಪ್ರತಿನಿಧಿ ಚಿಂತನೆ, ಸಂರಕ್ಷಣೆ ಮತ್ತು ಕೇಂದ್ರೀಕರಣ ಅಂತ. ಆನ್ಸರ್ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಆಪ್ಷನ್ 3, ಸಂರಕ್ಷಣೆ ಅನ್ನೋದು, ಕನ್ಸರ್ವೇಷನ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಸಂರಕ್ಷಣೆ ಅಂತ ಹೇಳಿದ್ರೆ ವಸ್ತುವಿನ ಒಂದು ಬಾಹ್ಯ ಲಕ್ಷಣ ಏನಿದೆ, ಅಪಿಯರೆನ್ಸ್ ಬದಲಾದರೂ ಕೂಡ ಅದರ ಒಂದು ಕ್ವಾಂಟಿಟಿ ಅಂದರೆ ಪ್ರಮಾಣ, ಸಂಖ್ಯೆ ಅಥವಾ ಒಂದು ದ್ರವ್ಯರಾಶಿ ಏನಾಗಿರುತ್ತೆ, ಒಂದೇ ಆಗಿರುತ್ತೆ ಅಂತ ಹೇಳಿ ಅರ್ಥ ಮಾಡ್ಕೊಳ್ತಕ್ಕಂತಹ ಒಂದು ಸಾಮರ್ಥ್ಯ. ಸೊ 6 ವರ್ಷದ ಮಗು ಈ ಒಂದು ಕಾನ್ಸೆಪ್ಟನ್ನು ಮೂರ್ತ ಕಾರ್ಯಾಚರಣೆಯ ಒಂದು ಹಂತದ ಪ್ರಾರಂಭದಲ್ಲಿ ಏನು ಮಾಡುತ್ತೆ, ಸಾಧಿಸೋದಕ್ಕೆ ಪ್ರಯತ್ನ ಮಾಡುತ್ತೆ ಅಥವಾ ಆರಂಭ ಮಾಡುತ್ತೆ. ಸೊ ಹಾಗಾಗಿ ಆಪ್ಷನ್ 3 ಸಂರಕ್ಷಣೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ಐದನೇ ಪ್ರಶ್ನೆ, ಶಿಕ್ಷಕರು 4ನೇ ತರಗತಿಯ ವಿದ್ಯಾರ್ಥಿಗಳಿಗೆ ತಮ್ಮದೇ ಆದ ಪೀರ್ ನಿಯಮಗಳನ್ನು ರಚಿಸೋದಕ್ಕೆ ಮತ್ತೆ ಚರ್ಚಿಸೋದಕ್ಕೆ ಪ್ರೋತ್ಸಾಹ ಮಾಡ್ತಾರೆ. ಇದು ಯಾವ ಒಂದು ಅಭಿವೃದ್ಧಿಗೆ ಬೆಂಬಲ ನೀಡುತ್ತೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳನ್ನ ಈ ರೀತಿ ಕೊಟ್ಟಿದ್ದಾರೆ. ಆಪ್ಷನ್ 1, 2, 3, 4. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ 4 ಸಾಮಾಜಿಕ ಸಹಕಾರ, ಸೋಷಿಯಲ್ ಕಾರ್ಪೊರೇಷನ್ ಮತ್ತು ಕೋಆಪರೇಷನ್ ಮತ್ತು ನೈತಿಕ ತಾರ್ಕಿಕತೆಯ ಬೆಳವಣಿಗೆ, ಮಾರಲ್ ರೀಸನಿಂಗ್ ಅಂತ ಆನ್ಸರ್ ಆಗುತ್ತೆ. ಸೊ ಮಧ್ಯಮ ಬಾಲ್ಯಾವಸ್ಥೆಯಲ್ಲಿ ಅಂದರೆ ಮಿಡಲ್ ಚೈಲ್ಡ್ಹುಡ್ ಅಲ್ಲಿ ಮಕ್ಕಳು ಕೆಲವೊಂದು ರೂಲ್ಸ್ಗಳನ್ನು ಸೋಷಿಯಲ್ ಅಗ್ರಿಮೆಂಟ್ಸ್ ಒಪ್ಪಂದಗಳಾಗಿ ಅಂದರೆ ಸಾಮಾಜಿಕ ಒಪ್ಪಂದಗಳಾಗಿ ನೋಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ನಿಯಮಗಳನ್ನು ಚರ್ಚಿಸೋದಕ್ಕೆ ಅವಕಾಶ ನೀಡೋದ್ರಿಂದ ಸಾಮಾಜಿಕ ಸಹಕಾರ ಮತ್ತು ಪರಸ್ಪರ ತಿಳುವಳಿಕೆಯ ಆಧಾರದ ಮೇಲೆ ಏನಾಗುತ್ತೆ, ನೈತಿಕ ತಾರ್ಕಿಕತೆ, ಮಾರಲ್ ರೀಸನಿಂಗ್ ಅನ್ನೋದು ಬೆಳೀತಾ ಹೋಗುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ 4 ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಆರನೇ ಪ್ರಶ್ನೆ, ಒಬ್ಬ ತಂದೆ ತನ್ನ 18 ತಿಂಗಳ ಮಗುವಿನ ಮುಂದೆ ಆಟಿಕೆ ಅಡಗಿಸಿದಾಗ ಅಂದರೆ ಬಚ್ಚಿಟ್ಟಾಗ ಮಗು ಅದನ್ನು ಹುಡುಕಲು ಪ್ರಯತ್ನಿಸೋದಿಲ್ಲ. ಮಗುವಿನ ಅರಿವಿನ ಬೆಳವಣಿಗೆಯ ಕೊರತೆ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ: ಕೇಂದ್ರೀಕರಣ, ಸಂರಕ್ಷಣೆ, ವಸ್ತುಸ್ಥಿರತೆ, ಅಮೂರ್ತ ಚಿಂತನೆ ಅಂತ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಆಪ್ಷನ್ 3 ವಸ್ತುಸ್ಥಿರತೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಆಬ್ಜೆಕ್ಟ್ ಪರ್ಮನೆನ್ಸ್ ಅಂತ. ಸೊ ಇಲ್ಲಿ ವಸ್ತು ಸ್ಥಿರತೆ ಅಂತ ಹೇಳಿದ್ರೆ ವಸ್ತುಗಳು ದೃಷ್ಟಿಯಿಂದ ಹೊರಗಡೆ ಇದ್ರೂ ಕೂಡ ಅಸ್ತಿತ್ವದಲ್ಲಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಕ್ಕಂತಹ ಒಂದು ಸಾಮರ್ಥ್ಯ. ಇದು ಸಂವೇದನಾ ಚಾಲಕ ಹಂತದ ಒಂದು ಪ್ರಮುಖ ಮೈಲಿಗಲ್ಲು ಅಂತ ಹೇಳ್ಬೋದು. ಸೊ 18 ತಿಂಗಳ ಮಗು ಇನ್ನೂ ಕೂಡ ಇದನ್ನ ಸಂಪೂರ್ಣವಾಗಿ ಸಾಧಿಸಿಲ್ಲ. ಹಾಗಾಗಿ ಅಡಗಿರುವ ಒಂದು ಆಟಿಕೆಯನ್ನು ಅಥವಾ ಬಚ್ಚಿಟ್ಟಂತಹ ಒಂದು ಆಟದ ಸಾಮಾನನ್ನ ಅದು ಹುಡ್ಕೋದಿಕ್ಕೆ ಹೋಗೋದಿಲ್ಲ. ಸೊ ಹಾಗಾಗಿ ಆಪ್ಷನ್ 3 ವಸ್ತು ಸ್ಥಿರತೆ ಅನ್ನೋದು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಏಳನೇ ಒಂದು ಪ್ರಶ್ನೆ, ವಯೋವೃದ್ಧಾವಸ್ಥೆಯಲ್ಲಿನ ಒಬ್ಬ ವಿದ್ಯಾರ್ಥಿ ಸಮಾಜದ ಸಮಸ್ಯೆಗಳನ್ನ ವಿಶ್ಲೇಷಿಸುತ್ತಾನೆ ಮತ್ತೆ ಜಾಗತಿಕ ನ್ಯಾಯದ ಬಗ್ಗೆ ಸಿದ್ಧಾಂತೀಕರಿಸುತ್ತಾನೆ. ಈ ಒಂದು ಕೌಶಲ್ಯವು ಪಿಯಾಜೆಯವರ ಯಾವ ಹಂತಕ್ಕೆ ಸೇರಿದೆ ಅನ್ನೋದು ಪ್ರಶ್ನೆ. ಯಾವ ಹಂತಕ್ಕೆ ಸೇರಿರುತ್ತೆ ಹಾಗಾದ್ರೆ? ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಆನ್ಸರ್ ಬಂದು ಈ ಪ್ರಶ್ನೆಗೆ ಆಪ್ಷನ್ 2 ಫಾರ್ಮಲ್ ಆಪರೇಷನಲ್ ಸ್ಟೇಜ್, ಅಂದ್ರೆ ಔಪಚಾರಿಕ ಕಾರ್ಯಾಚರಣೆಯ ಹಂತ ಅಂತ. ಅಂದ್ರೆ ವಯೋವೃದ್ಧಾವಸ್ಥೆಯಲ್ಲಿನ ಈ ವಿದ್ಯಾರ್ಥಿಯು ಅಮೂರ್ತ, ಊಹಾತ್ಮಕ ಮತ್ತೆ ವ್ಯವಸ್ಥಿತ ಚಿಂತನೆಯನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ, ಪ್ರದರ್ಶಿಸ್ತಾ ಇದ್ದಾರೆ. ಇದು ಪಿಯಾಜೆಯವರ ಒಂದು ಅರಿವಿನ ಬೆಳವಣಿಗೆಯ ಕೊನೆಯ ಹಂತ ಆಗಿರುವಂತಹ ಒಂದು ಔಪಚಾರಿಕ ಕಾರ್ಯಾಚರಣೆಯ ಹಂತದ ಲಕ್ಷಣ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ 2 ಔಪಚಾರಿಕ ಕಾರ್ಯಾಚರಣೆಯ ಹಂತ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಎಂಟನೇ ಒಂದು ಪ್ರಶ್ನೆ, ಒಂದು ಶಾಲೆಯು ದುರ್ಬಲ ಆರ್ಥಿಕ ಹಿನ್ನೆಲೆಯ ಮಕ್ಕಳಿಗೆ ಪೌಷ್ಟಿಕಾಂಶದ ಆಹಾರ ಮತ್ತು ಉತ್ತಮ ಶಿಕ್ಷಣದ ವಾತಾವರಣವನ್ನು ಪ್ರೊವೈಡ್ ಮಾಡುತ್ತೆ, ಒದಗಿಸುತ್ತೆ. ಸೊ ಈ ಒಂದು ಹಸ್ತಕ್ಷೇಪ ಏನಿದೆ ಯಾವ ಬೆಳವಣಿಗೆ ಅಂಶವನ್ನ ಒತ್ತಿ ಹೇಳತ್ತೆ ಅಂತ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳನ್ನ ಈ ರೀತಿ ನೋಡ್ತಾ ಹೋಗ್ಬೋದು. ಆಪ್ಷನ್ 1, 2, 3, 4. ಸೊ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ 3 ಪರಿಸರದ ಪಾತ್ರ ಮತ್ತು ಬೆಳವಣಿಗೆಯ ಮೇಲೆ ಅದರ ಧನಾತ್ಮಕ ಪ್ರಭಾವ ಅಂತ. ಸೊ ಪೌಷ್ಟಿಕಾಂಶದ ಆಹಾರ ಮತ್ತೆ ಉತ್ತಮ ಶೈಕ್ಷಣಿಕ ವಾತಾವರಣವನ್ನ ಒದಗಿಸೋದು ಮಗುವಿನ ಬೆಳವಣಿಗೆಯ ಮೇಲೆ ಪರಿಸರದ ಒಂದು ಪ್ರಭಾವವನ್ನ ಒತ್ತಿ ಹೇಳುತ್ತೆ. ಆರೋಗ್ಯಕರವಾಗಿರುವಂತಹ ಒಂದು ಪರಿಸರ ಏನಿದೆ ಆನುವಂಶಿಕ ಸಂಭಾವ್ಯತೆಯನ್ನ ಪೂರ್ಣವಾಗಿ ಸಾಧಿಸೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಆಪ್ಷನ್ 3 ಎನ್ವಿರಾನ್ಮೆಂಟ್ ಅಂದ್ರೆ ಪರಿಸರದ ಒಂದು ಪಾತ್ರ ಮತ್ತೆ ಬೆಳವಣಿಗೆಯ ಮೇಲೆ ಅದರ ಒಂದು ಧನಾತ್ಮಕ ಪ್ರಭಾವ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಒಂಬತ್ತನೇ ಒಂದು ಪ್ರಶ್ನೆ, ಮಗುವಿನ ಬೆನ್ನು ಹುರಿ ಅಂದ್ರೆ ಸ್ಪೈನಲ್ ಕಾರ್ಡ್ ಅಂತ ಏನ್ ಹೇಳ್ತೀವಿ, ಮೊದಲು ಬೆಳೆಯುತ್ತೆ ಮತ್ತೆ ನಂತರ ಕೈಕಾಲುಗಳು ಬೆಳೀತಾ ಹೋಗುತ್ತೆ. ಇದು ಬೆಳವಣಿಗೆಯ ಯಾವ ದಿಕ್ಕಿನೆಡೆಗೆ ಸಾಗುತ್ತೆ ಅಥವಾ ಯಾವ ದಿಕ್ಕಿನ ತತ್ವವನ್ನ ಅನುಸರಿಸುತ್ತೆ ಅಂತ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳನ್ನ ಈ ರೀತಿಯಾಗಿ ನೋಡ್ತಾ ಹೋಗ್ಬೋದು. ಪ್ರಾಕ್ಸಿಮೋಡಿಸ್ಟಲ್, ಸಾಮಾನ್ಯದಿಂದ ನಿರ್ದಿಷ್ಟಕ್ಕೆ, ಸೆಫೆಲೋಕಾಡಲ್ ಮತ್ತೆ ಏಕೀಕರಣ ಅಂತ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ 1 ನೋಡಿ ಇಲ್ಲಿ ಪ್ರಾಕ್ಸಿಮೋಡಿಸ್ಟಲ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಪ್ರಾಕ್ಸಿಮೋಡಿಸ್ಟಲ್ ತತ್ವ ಅಂತ ಹೇಳಿದ್ರೆ ಬೆಳವಣಿಗೆ ಅಂತಕ್ಕಂಥದ್ದು ದೇಹದ ಮಧ್ಯಭಾಗದಿಂದ ಅಂದ್ರೆ ಸೆಂಟರ್ ಆಫ್ the body, ಮಧ್ಯಭಾಗದಿಂದ ಹೊರಗಿನ ಭಾಗಗಳ ಕಡೆಗೆ, ಔಟ್ವರ್ಡ್ ಕಡೆಗೆ ಸಾಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ಬೆನ್ನು ಹುರಿ ಫಸ್ಟು, ಸ್ಪೈನಲ್ ಕಾರ್ಡ್ ಫಸ್ಟು, ಆಮೇಲೆ ಬೆಳೀತಕ್ಕಂಥದ್ದು ಏನು ಕೈಕಾಲುಗಳು. ಇದು ಶೈಶವಾವಸ್ಥೆಯಲ್ಲಿನ ಒಂದು ಮೋಟಾರ್ ಕೌಶಲ್ಯಗಳ ಬೆಳವಣಿಗೆಗೆ ಮುಖ್ಯ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ 1 ಪ್ರಾಕ್ಸಿಮೋಡಿಸ್ಟಲ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ.
ಮುಂದಿನ ಪ್ರಶ್ನೆ 10ನೇ ಪ್ರಶ್ನೆ, ರವಿಯು 3 ವರ್ಷದ ಮಗು. ಅವನು ಕಾಗದದ ಮೇಲೆ ಚುಕ್ಕೆಗಳನ್ನ ಮಾತ್ರ ಇಡ್ತಾನೆ ಮತ್ತು ಅದನ್ನ ತನ್ನ ತಾಯಿಯ ಭಾವಚಿತ್ರ ಎಂದು ವಿವರಿಸ್ತಾನೆ. ಮಗುವಿನ ಈ ವರ್ತನೆಯ ಹಿಂದಿನ ಕಾರಣ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ನೋಡೋಕ್ಕಿಂತ ಮುಂಚೆ ಆಪ್ಷನ್ಸ್ ನೋಡ್ಕೊಂಡ್ಬಿಡಿ. ಈ ರೀತಿ ಇದೆ ಸರಿಯಾಗಿರುವಂತಹ ಆಪ್ಷನ್ಸ್. ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ ಅಂತಂದ್ರೆ ಆಪ್ಷನ್ 4, ಮಗು ಸಾಂಕೇತಿಕ ಕಾರ್ಯವನ್ನ ಬಳಸುತ್ತಿದೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ 3 ವರ್ಷದ ರವಿ ಏನಿದ್ದಾನೆ ಪೂರ್ವ ಕಾರ್ಯಾಚರಣೆಯ ಹಂತದಲ್ಲಿ ಅಂದರೆ ಪ್ರೀ ಆಪರೇಷನಲ್ ಸ್ಟೇಜಲ್ಲಿ ಇರ್ತಾನೆ. ಸೊ ಈ ಒಂದು ಸ್ಟೇಜಲ್ಲಿ ಮಕ್ಕಳು ಅವರ ಒಂದು ಥಾಟ್ಸ್ ಏನಿದೆ, ಚಿಂತನೆಗಳನ್ನು ಅಥವಾ ಕೆಲವೊಂದು ವಸ್ತುಗಳನ್ನು ಪ್ರತಿನಿಧಿಸೋದಕ್ಕೆ ಸಂಕೇತಗಳನ್ನು, ಫಾರ್ ಎಕ್ಸಾಂಪಲ್ ಚುಕ್ಕೆಗಳನ್ನು ಭಾವಚಿತ್ರ ಅಂತ ಹೇಳಿ ಭಾವಿಸೋದು. ಸೊ ಈ ರೀತಿಯಾಗಿರ್ತಕ್ಕಂತಹ ಒಂದು ಸಿಂಬಲ್ಸ್ಗಳನ್ನು ಬಳಸ್ತಾ ಹೋಗುತ್ತೆ. ಇದನ್ನು ಸಾಂಕೇತಿಕ ಕಾರ್ಯ ಅಂತ ಹೇಳಿ ಕರೆಯುವಂಥದ್ದು. ಓಕೆನಾ? ಸೊ ಹಾಗಾಗಿ ಆಪ್ಷನ್ 4 ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಶಿಕ್ಷಕರು 8 ವರ್ಷದ ಅರ್ಜುನನಿಗೆ ಅವನು ಯೋಚಿಸುತ್ತಿರುವ ಸಮಸ್ಯೆಯನ್ನ ಪರಿಹರಿಸಲು ಸಣ್ಣ ಸುಳಿವುಗಳನ್ನ ಅಂದ್ರೆ ಕ್ಲೂಗಳನ್ನ ಕೊಡ್ತಾ ಹೋಗ್ತಾರೆ. ಸೊ ವೈಗೋಟ್ಸ್ಕಿ ಅವರ ಪ್ರಕಾರ ಶಿಕ್ಷಕರು ಬಳಸುತ್ತಿರುವ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ನೋಡಿ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ: ವಸ್ತು ಸ್ಥಿರತೆ, ಕಲಿಕೆಗೆ ಅಡ್ಡಿ, ಸ್ಕ್ಯಾಫೋಲ್ಡಿಂಗ್ ಮತ್ತೆ ಕೇಂದ್ರೀಕರಣ ಅಂತ. ಸರಿಯಾದ ಆನ್ಸರ್ ಬಂದ್ಬಿಟ್ಟು ಏನಿರ್ಬೋದು? ಎಸ್, ಆಪ್ಷನ್ 3 ಸ್ಕ್ಯಾಫೋಲ್ಡಿಂಗ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ವೈಗೋಟ್ಸ್ಕಿ ಅವರ ಪ್ರಕಾರ ಸ್ಕ್ಯಾಫೋಲ್ಡಿಂಗ್ ಅಂತ ಹೇಳಿದ್ರೆ ಮಗುವಿಗೆ ತನ್ನ ಒಂದು ಸಾಮರ್ಥ್ಯದ ವಲಯದಲ್ಲಿ ಕಲಿಯೋದಕ್ಕೆ ಸಹಾಯ ಮಾಡೋದಕ್ಕೆ ಹೆಚ್ಚು ಜ್ಞಾನವುಳ್ಳಂತಹ ವ್ಯಕ್ತಿಯಿಂದ ಒದಗಿಸಲಾಗಿರುವಂತಹ ತಾತ್ಕಾಲಿಕ ಬೆಂಬಲ, ಟೆಂಪೊರರಿ ಸಪೋರ್ಟ್. ಸೊ ಇಲ್ಲಿ ಟೀಚರ್ಸ್ ನೀಡ್ತಾ ಇರುವಂತಹ ಒಂದು ಸಣ್ಣ ಸಣ್ಣ ಕ್ಲೂಗಳು ಏನಿದೆ ಇದಕ್ಕೆ ಎಕ್ಸಾಂಪಲ್ ಅಂತ ಹೇಳ್ಬೋದು. ಹಾಗಾಗಿ ಸ್ಕ್ಯಾಫೋಲ್ಡಿಂಗ್ ಅನ್ನೋದು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ 12ನೇ ಪ್ರಶ್ನೆ, ಶಿಕ್ಷಕರು ತರಗತಿಯಲ್ಲಿನ ಪ್ರತಿ ಮಗುವಿನ ದೈಹಿಕ ಮತ್ತು ಅರಿವಿನ ಬೆಳವಣಿಗೆಯ ದರವು ವಿಭಿನ್ನವಾಗಿರುತ್ತದೆ ಎಂದು ಗುರುತಿಸುತ್ತಾರೆ. ತರಗತಿಯನ್ನು ನಿರ್ವಹಿಸಲು ಈ ಅರಿವು ಹೇಗೆ ಸಹಾಯ ಮಾಡುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳನ್ನ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ 3, ಪ್ರತಿ ಮಗುವಿಗೆ ನಿರ್ದಿಷ್ಟ ಮತ್ತು ವಿಭಿನ್ನ ಕಲಿಕೆಯ ಕಾರ್ಯಕ್ರಮವನ್ನ ಯೋಚಿಸುವುದು ಅಂತ. ಸೊ ಇಲ್ಲಿ ಬೆಳವಣಿಗೆಯ ಒಂದು ದರದಲ್ಲಿನ ವ್ಯಕ್ತಿಗತ ವ್ಯತ್ಯಾಸಗಳನ್ನ, ಇಂಡಿವಿಜುವಲ್ ಡಿಫ್ರೆನ್ಸಸ್, ಇದನ್ನ ಗುರುತಿಸೋದು, ಐಡೆಂಟಿಫೈ ಮಾಡೋದು ಟೀಚರ್ಸ್ಗೆ ಪ್ರತಿಯೊಂದು ಮಗುವಿನ ಅಗತ್ಯಗಳಿಗೆ ಅನುಗುಣವಾಗಿ ಬೋಧನೆಯನ್ನ ಅಳವಡಿಸೋದಕ್ಕೆ ಮತ್ತೆ ವಿಭಿನ್ನ ಕಲಿಕೆಯ ಕಾರ್ಯಕ್ರಮಗಳನ್ನ ರಚಿಸೋದಕ್ಕೆ ಸಹಾಯ ಮಾಡುತ್ತೆ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ 3 ಏನಿದೆ, ಪ್ರತಿ ಮಗುವಿಗೆ ನಿರ್ದಿಷ್ಟ ಮತ್ತು ವಿಭಿನ್ನ ಕಲಿಕೆಯ ಕಾರ್ಯಕ್ರಮಗಳನ್ನ ಯೋಜಿಸುವುದು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಮಧ್ಯಮ ಬಾಲ್ಯಾವಸ್ಥೆಯಲ್ಲಿನ ಒಬ್ಬ ವಿದ್ಯಾರ್ಥಿ ಉದ್ಯಮಶೀಲತೆ ವರ್ಸಸ್ ಕೀಳರಿಮೆ ಅಂದರೆ ಇಂಡಸ್ಟ್ರಿ ವರ್ಸಸ್ ಇನ್ಫೀರಿಯಾರಿಟಿ ಹಂತದಲ್ಲಿ ಇರ್ತಾನೆ. ಶಿಕ್ಷಕರು ಉದ್ಯಮಶೀಲತೆಯನ್ನ ಬೆಳೆಸಲು ಹೇಗೆ ಸಹಾಯ ಮಾಡಬಹುದು ಅಂತ ಪ್ರಶ್ನೆ. ಸೊ ಇದಕ್ಕೆ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಆಪ್ಷನ್ 1, 2, 3, 4. ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ 3 ನೋಡಿ, ವಿದ್ಯಾರ್ಥಿಯ ಪ್ರಯತ್ನಗಳನ್ನ ಮತ್ತು ಸಣ್ಣ ಸಾಧನೆಗಳನ್ನ ಗುರುತಿಸೋದು ಮತ್ತು ಅವರಿಗೆ ಸಾಮರ್ಥ್ಯದ ಭಾವನೆಯನ್ನ ನೀಡೋದು ಅನ್ನೋದು ಆನ್ಸರ್ ಆಗುತ್ತೆ.
ಸೊ ಇಲ್ಲಿ ಎರಿಕ್ಸನ್ ರವರ ಒಂದು ಉದ್ಯಮಶೀಲತೆ ವರ್ಸಸ್ ಕೀಳರಿಮೆ ಹಂತದಲ್ಲಿ ಮಕ್ಕಳು ಅವರ ಒಂದು ಸಾಮರ್ಥ್ಯವನ್ನು ಬೆಳೆಸೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಟೀಚರ್ಸ್ ಏನಿದ್ದಾರೆ, ವಿದ್ಯಾರ್ಥಿಯ ಒಂದು ಪ್ರಯತ್ನಗಳನ್ನು ಮತ್ತು ಸಣ್ಣ ಸಣ್ಣ ಸಾಧನೆಗಳನ್ನು ಐಡೆಂಟಿಫೈ ಮಾಡೋದ್ರ ಮುಖಾಂತರ ಮಗುವಿನಲ್ಲಿ ಆ ಒಂದು ಸೆನ್ಸ್ ಆಫ್ ಕಾಂಪಿಟೆನ್ಸ್ ಅಂದರೆ ಸಾಮರ್ಥ್ಯದ ಭಾವನೆಯನ್ನು ಬೆಳೆಸ್ತಾ ಹೋಗಬೇಕು ಮತ್ತು ಕೀಳರಿಮೆಯನ್ನು ಕಡಿಮೆ ಮಾಡಬೇಕು. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ 3 ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಒಬ್ಬ 3 ವರ್ಷದ ಮಗುವು ಬೊಂಬೆಯನ್ನ ತನ್ನ ಜೀವಂತ ಸ್ನೇಹಿತ ಎಂದು ಪರಿಗಣಿಸುತ್ತದೆ ಮತ್ತು ಅದರೊಂದಿಗೆ ಮಾತನಾಡುತ್ತದೆ. ಈ ವಿದ್ಯಮಾನವನ್ನ ಹೇಗೆ ವಿವರಿಸಬಹುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ವಸ್ತು ಸ್ಥಿರತೆ, ಬೃಹತ್ ಮೋಟಾರ್ ಕೌಶಲ್ಯ, ಆನಿಮೇಟಿಸಮ್, ಹಾಗೆಯೇ ಹಿಮ್ಮುಖ ಸಾಧ್ಯತೆ ಅಂತ. ಸೊ ಈ ಪ್ರಶ್ನೆಗೆ ಆನ್ಸರ್ ಬಂದ್ಬಿಟ್ಟು ಆಯ್ಕೆ 3 ಅನಿಮೇಟಿಸಮ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಅನಿಮೇಟಿಸಮ್ ಅನ್ನೋದು ಈ ಪ್ರೀ ಆಪರೇಷನಲ್ ಸ್ಟೇಜ್ ಏನಿದೆ, ಪೂರ್ವ ಕಾರ್ಯಾಚರಣೆಯ ಹಂತದ ಒಂದು ಅರಿವಿನ ಲಕ್ಷಣ ಆಗಿರುತ್ತೆ. ಸೊ ಮಗು ಜೀವ ಇಲ್ಲದೆ ಇರುವಂತಹ ಒಂದು ವಸ್ತುಗಳಿಗೆ ಜೀವ ಮತ್ತೆ ಮಾನವನ ಗುಣಲಕ್ಷಣಗಳನ್ನ ಆರೋಪಿಸುತ್ತೆ. ಸೊ ಬೊಂಬೆಯನ್ನ ಜೀವಂತ ಸ್ನೇಹಿತ ಅಂತ ಹೇಳಿ ಪರಿಗಣನೆ ಮಾಡೋದಿದೆಯಲ್ಲ, ಇದರ ಒಂದು ಉದಾಹರಣೆ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ 3 ಏನಿದೆ ಅನಿಮೇಟಿಸಮ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. 15ನೇ ಪ್ರಶ್ನೆ, ಕಿರಿಯ ಪ್ರಾಥಮಿಕ ಶಾಲಾ ಶಿಕ್ಷಕರು ಮಕ್ಕಳಿಗೆ ಸೂಕ್ಷ್ಮ ಮೋಟಾರ್ ಕೌಶಲ್ಯಗಳನ್ನು ಬೆಳೆಸೋದಕ್ಕೆ ಯಾವ ಚಟುವಟಿಕೆಯನ್ನು ಒತ್ತಿ ಹೇಳಬೇಕು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸೊ ಆಪ್ಷನ್ 1, 2, 3, 4 ಸರಿಯಾಗಿರುವಂತಹ ಆಪ್ಷನ್ಸ್ ಆನ್ಸರ್ ಏನಿರ್ಬೋದು ಹಾಗಾದ್ರೆ? ಎಸ್, ಆಪ್ಷನ್ 3 ನೋಡಿ ಇಲ್ಲಿ ಕತ್ತರಿಸುವುದು, ಬರೆಯುವುದು ಮತ್ತು ಬಣ್ಣ ಮಾಡುವುದು ಅಂದರೆ ಕಟಿಂಗ್, ರೈಟಿಂಗ್, ಕಲರಿಂಗ್ ಅಂತ. ಸೊ ಫೈನ್ ಮೋಟಾರ್ ಸ್ಕಿಲ್ಸ್ ಏನಿದೆ, ಸೂಕ್ಷ್ಮ ಮೋಟಾರ್ ಸ್ಕಿಲ್ ಕೌಶಲ್ಯಗಳು ಬೆರಳುಗಳು ಮತ್ತು ಕೈಗಳ ಒಂದು ಸಣ್ಣ ಅಥವಾ ನಿಖರವಾಗಿರುವಂತಹ ಒಂದು ಚಲನೆಗೆ ಏನು ರಿಲೇಟೆಡ್ ಆಗಿರುವಂಥದ್ದು, ಸಂಬಂಧಿಸಿರುವಂಥದ್ದು. ಕತ್ತರಿಸಬೇಕಾದ್ರೆ, ಬರಿಬೇಕಾದ್ರೆ ಮತ್ತು ಪೇಂಟ್ ಮಾಡಬೇಕಾದ್ರೆ ಈ ಒಂದು ಸ್ಕಿಲ್ಗಳ ಒಂದು ಡೆವಲಪ್ಮೆಂಟ್ ಏನಿದೆ ನೇರವಾಗಿ ಸಹಾಯ ಆಗ್ತಾ ಹೋಗುತ್ತೆ, ಸಹಾಯ ಮಾಡುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ 3 ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. 16ನೇ ಒಂದು ಪ್ರಶ್ನೆ, ವಯೋವೃದ್ಧಾವಸ್ಥೆಯಲ್ಲಿನ ಒಬ್ಬ ವಿದ್ಯಾರ್ಥಿ ತನಗೆ ಮಾತ್ರ ಅನನ್ಯ ಸಮಸ್ಯೆಗಳಿಗೆ ಮತ್ತು ಇತರರು ಅವನನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಎಂದು ಭಾವಿಸ್ತಾರೆ. ಸೊ ಎಲ್ಕಿನ್ ರವರು ಇದನ್ನ ಹೇಗೆ ವಿವರಿಸ್ತಾರೆ ಅನ್ನೋದು ಪ್ರಶ್ನೆ. ಯಾವ ರೀತಿಯಾಗಿ ವಿವರಿಸ್ತಾರೆ ಇದನ್ನ ಅಂತ ಹೇಳಿ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಆಪ್ಷನ್ 1 ವಸ್ತು ಸ್ಥಿರತೆ, ಆಪ್ಷನ್ 2 ವೈಯಕ್ತಿಕ ಕಲ್ಪಿತಕತೆ, ಆಪ್ಷನ್ 3 ನೈತಿಕ ತಾರ್ಕಿಕತೆ, ಆಪ್ಷನ್ 4 ಸಹಕಾರಿ ಆಟ ಅಂತ. ಆಯ್ಕೆಗಳು 4 ಆಯ್ಕೆಗಳಲ್ಲಿ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 2 ನೋಡಿ, ಪರ್ಸನಲ್ ಫೇಬಲ್ ಅಂತಂದ್ರೆ ವೈಯಕ್ತಿಕ ಕಲ್ಪಿತ ಕಥೆ ಅಂತ. ಸೊ ಎಲ್ಕಿನ್ ರವರ ಪ್ರಕಾರ ವೈಯಕ್ತಿಕ ಕಲ್ಪಿತ ಕಥೆ ಏನಿದೆ, ಪರ್ಸನಲ್ ಫೆಬಲ್ ಏನಿದೆ, ವಯೋವೃದ್ಧಾವಸ್ಥೆಯಲ್ಲಿನ ಒಂದು ಅಹಂ ಕೇಂದ್ರಿತ ಚಿಂತನೆಯ ಪರಿಣಾಮ ಅಂತ ಹೇಳ್ಬೋದು. ಸೊ ಇದು ಹದಿಹರೆಯದವರು ತಮ್ಮ ಒಂದು ಅನುಭವಗಳು ಅನನ್ಯ ಅಂತ ಹೇಳಿ, ಅಂದರೆ ಯುನಿಕ್, ಬಹಳ ಡಿಫ್ರೆಂಟ್ ಅಂತ ಹೇಳಿ ನಂಬೋದಕ್ಕೆ ಕಾರಣ ಆಗುತ್ತೆ. ಮತ್ತು ಅವರಿಗೆ ಯಾರು ಕೂಡ ಅರ್ಥ ಮಾಡಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಭಾವಿಸ್ತಾರೆ, ಯಾರು ಅರ್ಥ ಮಾಡ್ಸೋಕ್ಕಾಗಲ್ಲ ಅಂತ ಹೇಳಿ. ಸೊ ಹಾಗಾಗಿ ಆಪ್ಷನ್ 2 ವೈಯಕ್ತಿಕ ಕಲ್ಪಿತ ಕತೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಒಂದು ಮಗುವು ತನ್ನ ತಾಯಿಯು ಬಾಗಿಲು ಹಾಕಿದ ನಂತರವೂ ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡು ತಾಯಿಯನ್ನು ಹುಡುಕಲು ಪ್ರಯತ್ನಿಸುತ್ತದೆ. ಮಗುವಿಗೆ ಯಾವ ಕಲ್ಪನೆಯ ಕೊರತೆ ಇದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳನ್ನ ಈ ರೀತಿ ನೋಡ್ತಾ ಹೋಗ್ಬೋದು. ಮಾನಸಿಕ ಪ್ರಾತಿನಿಧ್ಯ, ಅಹಂ ಕೇಂದ್ರಿತ ಚಿಂತನೆ, ಹಿಮ್ಮುಖ ಸಾಧ್ಯತೆ ಮತ್ತೆ ಸಹಕಾರಿ ಆಟ. ಸೊ ಈ ಪ್ರಶ್ನೆಗೆ ಆನ್ಸರ್ 2 ನೋಡಿ ಇಲ್ಲಿ ಅಹಂ ಕೇಂದ್ರಿತ ಚಿಂತನೆ ಅಥವಾ ಈಗೋಸೆಂಟ್ರಿಕ್ ಥಿಂಕಿಂಗ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಈ ಮಗು ಅಹಂ ಕೇಂದ್ರಿತ ಚಿಂತನೆಯನ್ನ ಪ್ರದರ್ಶನ ಮಾಡ್ತಾ ಇದೆ ಅಂದ್ರೆ ತಾನು ನೋಡ್ತಾ ಇಲ್ಲ, ಹಾಗಾಗಿ ಬೇರೆಯವರು ಕೂಡ ನೋಡ್ತಿಲ್ಲ ಅಂತ ಹೇಳಿ ನಂಬ್ಕೊಳ್ತಾ ಇರೋ ಅಂಥದ್ದು. ಇದು ಪೂರ್ವ ಕಾರ್ಯಾಚರಣೆಯ ಹಂತದಂದ್ರೆ ಪ್ರೀ ಆಪರೇಷನಲ್ ಸ್ಟೇಜ್ ಅಲ್ಲಿ ಬರ್ತಕ್ಕಂತಹ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್, ಒಂದು ಲಕ್ಷಣ. ಹಾಗಾಗಿ ಆಪ್ಷನ್ 2 ಈ ಪ್ರಶ್ನೆಗೆ ಅಹಂ ಕೇಂದ್ರಿತ ಚಿಂತನೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಕೇಶವ್ 9 ವರ್ಷದವನು. ಅವನ ಪೋಷಕರು ಯಾವುದೇ ನಿಯಂತ್ರಣವಿಲ್ಲದೆ ವಿತೌಟ್ ಕಂಟ್ರೋಲಿಂಗ್ ಅವನಿಗೆ ಬೇಕಾದುದನ್ನ ಮಾಡೋದಕ್ಕೆ ಅವಕಾಶ ಕೊಡ್ತಾರೆ. ಕೇಶವ್ ಶಾಲೆಯಲ್ಲಿ ಕಡಿಮೆ ಸ್ವಾಭಿಮಾನವನ್ನ ಹೊಂದಿದ್ದಾನೆ ಮತ್ತೆ ಗಡಿಗಳನ್ನ ಗೌರವಿಸುವುದಿಲ್ಲ, ಅಂದ್ರೆ ಬೌಂಡ್ರೀಸ್ ಏನಿದೆ ಅದನ್ನ ಅವರು ಗೌರವ ಕೊಡೋದಿಲ್ಲ, ಆ ಬೌಂಡ್ರೀಸ್ಗೆ ಗೌರವ ಕೊಡೋದಿಲ್ಲ. ಇದು ಯಾವ ಪೋಷಕರ ಶೈಲಿಯ ಪರಿಣಾಮ ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ 4 ಅನುಮತಿಸುವ ಶೈಲಿ ಅಂತ ಹೇಳಿ. ಸೊ ಅನುಮತಿಸುವ ಶೈಲಿ ಏನಿದೆ, ಪರ್ಮಿಸಿವ್ ಸ್ಟೈಲ್, ಪೋಷಕರು ಕಡಿಮೆ ನಿಯಂತ್ರಣ ಅಂದರೆ ಲೋ ಕಂಟ್ರೋಲ್ ಮತ್ತು ಹೈ ವಾರ್ಮ್ತ್ ಅಂದರೆ ಹೆಚ್ಚಿನ ಒಂದು ಪ್ರೀತಿಯನ್ನು ಹೊಂದಿರ್ತಾರೆ. ಇದು ಮಕ್ಕಳು ಅವರ ಒಂದು ಬೌಂಡ್ರೀಸ್ಗಳನ್ನು ಗೌರವಿಸದೇ ಇರೋದಕ್ಕೆ ಮತ್ತು ಕಡಿಮೆ ಸ್ವಾಭಿಮಾನವನ್ನು ಹೊಂದೋದಕ್ಕೆ ಕಾರಣ ಆಗುತ್ತೆ. ಯಾಕೆ ಅಂದರೆ ಅವರಿಗೆ ಒಂದು ಕನ್ಸಿಸ್ಟೆಂಟ್ ಗೈಡೆನ್ಸ್ ಇರೋದಿಲ್ಲ, ಅಂದರೆ ಸ್ಥಿರವಾದ ಒಂದು ಮಾರ್ಗದರ್ಶನ ಇರೋದಿಲ್ಲ. ಹಾಗಾಗಿ ಆಪ್ಷನ್ 4 ಅನುಮತಿಸುವ ಶೈಲಿ ಅನ್ನೋದು ಈ ಪ್ರಶ್ನೆಗೆ ಆನ್ಸರ್ ಆಗುತ್ತೆ. 19ನೇ ಒಂದು ಪ್ರಶ್ನೆ, ಶಾಲೆಗೆ ಹೋಗದ ಅಂದರೆ ಪ್ರೀ ಸ್ಕೂಲ್ 4 ವರ್ಷದ ಬಾಲಕಿ ಏನಿದ್ದಾಳೆ ತರಗತಿಯ ಬೇರೆ ಮಕ್ಕಳೊಂದಿಗೆ ಆಟ ಆಡದೆ ಅವರ ಬಳಿ ಕುಳಿತು ಅದೇ ಆಟಿಕೆಗಳೊಂದಿಗೆ ಆಡ್ತಾಳೆ. ಇದು ಯಾವ ಸಾಮಾಜಿಕ ಆಟದ ಮಾದರಿಯಾಗಿದೆ? ಸೊ ಆಪ್ಷನ್ಸ್ ನೋಡಿ ಈ ರೀತಿ ಇದೆ: ಏಕಾಂತ ಆಟ, ಸಮಾನಾಂತರ ಆಟ, ಸಹಕಾರಿ ಆಟ ಮತ್ತೆ ಅನುಕ್ರಮ ಆಟ ಅಂತ ಹೇಳಿ. ಸೊ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ ಆನ್ಸರು? ಆಪ್ಷನ್ 2 ಸಮಾನಾಂತರ ಆಟ, ಪ್ಯಾರಲಲ್ ಪ್ಲೇ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಪ್ಯಾರಲಲ್ ಪ್ಲೇ ಈ ಒಂದು ಸಮಾನಾಂತರ ಆಟದಲ್ಲಿ ಮಕ್ಕಳು ಪರಸ್ಪರ ಹತ್ರ ಕುತ್ಕೊಂಡು ಒಂದೇ ರೀತಿಯಾದಂತಹ ಆಟದ ಸಾಮಾನುಗಳ ಜೊತೆಗೆ ಆಟ ಆಡ್ತಾರೆ. ಆದರೆ ಅವರ ಒಂದು ಇಂಟರಾಕ್ಷನ್ ಏನಿದೆ, ಪರಸ್ಪರ ಸಂವಹನ ಅಥವಾ ಶೇರಿಂಗ್, ಪಾಲ್ಗೊಳ್ಳುವಿಕೆಯನ್ನು ಮಾಡೋದಿಲ್ಲ ಅವರು. ಸೊ ಇದು ಪ್ರಾರಂಭದ ಬಾಲ್ಯಾವಸ್ಥೆಯ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಅಥವಾ ಒಂದು ವಿಶಿಷ್ಟ ಲಕ್ಷಣ ಅಂತ ಹೇಳ್ಬೋದು. ಸೊ ಆಪ್ಷನ್ 2 ಪ್ಯಾರಲಲ್ ಪ್ಲೇ ಅಥವಾ ಸಮಾನಾಂತರ ಆಟ ಅನ್ನೋದು ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ 20ನೇ ಪ್ರಶ್ನೆ, ಮಧ್ಯಮ ಬಾಲ್ಯಾವಸ್ಥೆಯಲ್ಲಿನ ಒಬ್ಬ ವಿದ್ಯಾರ್ಥಿ ಆಡಳಿತದ ನಿಯಮಗಳನ್ನು ಪ್ರಶ್ನಿಸದೆ ಪಾಲಿಸುತ್ತಾನೆ. ಕೋಲನ್ಬರ್ಗ್ ರವರ ಪ್ರಕಾರ ಅವನು ನೈತಿಕ ಬೆಳವಣಿಗೆಯ ಯಾವ ಹಂತದಲ್ಲಿದ್ದಾನೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ: ಸಾಂಪ್ರದಾಯಿಕ ನಂತರದ ಹಂತ, ಸಾಂಪ್ರದಾಯಿಕ ಹಂತ, ಪೂರ್ವ ಸಾಂಪ್ರದಾಯಿಕ ಹಂತ, ಪೂರ್ವ ಕಾರ್ಯಾಚರಣೆಯ ಹಂತ ಅಂತ. ಸೊ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ 2 ಸಾಂಪ್ರದಾಯಿಕ ಹಂತ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಕೋಲನ್ಬರ್ಗ್ನ ಒಂದು ಸಾಂಪ್ರದಾಯಿಕ ಹಂತದಲ್ಲಿ ಸಾಮಾನ್ಯವಾಗಿ ಮಧ್ಯಮ ಬಾಲ್ಯಾವಸ್ಥೆಯಲ್ಲಿ ಬರುವಂಥದ್ದು ಮಕ್ಕಳು ನಿಯಮಗಳನ್ನು ಪ್ರಶ್ನೆ ಮಾಡದೆ ಅದನ್ನು ಫಾಲೋ ಮಾಡ್ತಾರೆ. ಯಾಕೆ ಅಂದರೆ ಅವರು ಕಾನೂನು ಮತ್ತು ಸುವ್ಯವಸ್ಥೆಯನ್ನು, ಲಾ ಆ್ಯಂಡ್ ಆರ್ಡರ್ ಮತ್ತು ಈ ಒಂದು ಗ್ರೂಪ್ ಎಕ್ಸ್ಪೆಕ್ಟೇಷನ್ಸ್, ಗುಂಪಿನ ಒಂದು ನಿರೀಕ್ಷೆಗಳನ್ನು ಗೌರವಿಸುವುದರ ಆಧಾರದ ಮೇಲೆ ನೈತಿಕತೆಯನ್ನು ಅರ್ಥ ಮಾಡ್ಕೊಳ್ತಾ ಹೋಗ್ತಾರೆ. ಹಾಗಾಗಿ ಆಪ್ಷನ್ 2 ಸಾಂಪ್ರದಾಯಿಕ ಹಂತ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ psychology ಅಥವಾ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.